ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ ಗೂಳೇದ ಅವರ ಹೆಸರಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ಫೇಕ್ ಅಕೌಂಟ್ ಸೃಷ್ಟಿಸಿ ರಾಜಸ್ಥಾನ ಮೂಲದ ವ್ಯಕ್ತಿ ಜನರಿಗೆ ಮೋಸ ಮಾಡುತ್ತಿದ್ದಾನೆ. ಅವನ ವಿರುದ್ಧ ಈಗಾಗಲೇ ತನಿಖೆ ನಡೆಯುತ್ತಿದೆ ಎಂದು ಎಸ್ಪಿ ಭೀಮಾಶಂಕರ್ ಗೂಳೇದ ಹೇಳಿದ್ದಾರೆ. ಇನ್ನು ನನ್ನ ಜನ್ಮದಿನ ಇದೆ ಎಂದು ಫೇಸ್ಬುಕ್ನಲ್ಲಿ ಬರೆದುಕೊಂಡು ಲಕ್ಷಾಂತರ ರೂಪಾಯಿಯ ಫರ್ನಿಚರ್ ಕೇವಲ 90,000 ರೂಪಾಯಿಗೆ ಕೊಡುತ್ತೇವೆ, ನೀವು ಎಸ್ಪಿ ಅವರ ಸ್ನೇಹಿತರಾಗಿದ್ದರಿಂದ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತಿದೆ ಎಂದು ಮೆಸೇಜ್ ಹಾಕಿ ಮೋಸ ಮಾಡಿದ್ದಾನೆ. ಅದೇ ರೀತಿ ಗದಗ ಎಸ್ಪಿ ಮತ್ತು ಮಂಡ್ಯ ಎಸ್ಪಿ ಹೆಸರಿನಲ್ಲಿಯೂ ನಕಲಿ ಫೇಸ್ಬುಕ್ ಖಾತೆಗಳನ್ನು ತೆರೆದು ಮೋಸ ಮಾಡಲಾಗಿದೆ. ಯಾವುದೇ ರೀತಿಯ ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ಫೇಕ್ ಅಕೌಂಟ್ ಸೃಷ್ಟಿಸಿ ಹಣ ಕೇಳಿದ್ರೆ ಮತ್ತು ಅಸಲಿ ಖಾತೆಯಿಂದ ಹಣ ಕೇಳಿದ್ರೂ ಹಣ ಕೊಡಬೇಡಿ ಎಂದು ಕರೆ ನೀಡಿದ್ದಾರೆ.
ಎಲ್ಲ ಗೊತ್ತಿರೋ ಹಾಗೆ ನನ್ನ ಭೀಮಾಶಂಕರ್ ಎಸ್ ಗುಳೇದ್ IPS ಅಂತ ಹೇಳಿ ಒಂದು ಫೇಕ್ ಫೇಸ್ಬುಕ್ ಅಕೌಂಟು ಕ್ರಿಯೇಟ್ ಆಗಿತ್ತು. ಕ್ರಿಯೇಟ್ ಆಗಿಬಿಟ್ಟು ನನ್ನ ಗೆಳೆಯರಿಗೆ ಮತ್ತು ಇತರೆ ಅಧಿಕಾರಿಗಳಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಳಗಾಂ ಜಿಲ್ಲಾ ಎಸ್ಪಿದು ಏನು ಫೇಸ್ಬುಕ್ ಅಕೌಂಟ್ ಇದೆ, ಅದರಲ್ಲಿರ್ತಕ್ಕಂಥ ಫಾಲೋವರ್ಸಿಗೆ ಎಲ್ರಿಗೂ ಕೂಡ ಅವನು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದವನು. ತದನಂತರ ಅವರೆಲ್ಲ ಫ್ರೆಂಡ್ಸ್ ಆದಮೇಲೆ ಒಂದು ದಿವಸ ಇವತ್ತು ನನ್ನ ಬರ್ತಡೇ ಅಂತ ಹೇಳಿ ಸ್ವಯಂ ಪೋಸ್ಟ್ ಮಾಡಿಕೊಂಡು, ಯಾವಾಗ ಜನರು ಅವರಿಗೆ ಪರ್ಸ್ನಲ್ಲಾಗಿ ಫೇಸ್ಬುಕ್ಕಲ್ಲಿ ಬರ್ತಡೇಗೆ ವಿಶಸ್ ಕಳ್ಸೋಕ್ಕೆ ಶುರು ಮಾಡಿದ್ರು, ಆ ರೀತಿ ಪರ್ಸ್ನಲ್ಲಾಗಿ ಯಾರು ವಿಶಸ್ಸನ್ನು ಕಳಿಸಿದ್ರು ಆ ವ್ಯಕ್ತಿಗಳಿಗೆ ಟಾರ್ಗೆಟ್ ಮಾಡಿಕೊಂಡು ಈ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದಂಥ ವ್ಯಕ್ತಿ ನನ್ನ ಗೆಳೆಯ ಒಬ್ಬ CRPF ಅಲ್ಲಿ ಆಫೀಸರ್ ಇದ್ದಾನೆ ಬೆಂಗಳೂರಲ್ಲಿ. ಅವನು ಇತ್ತೀಚೆಗೆ ಬೆಂಗಳೂರಿಂದ ಹೊರಗಡೆ ಟ್ರಾನ್ಸ್ಫರ್ ಆಗಿದ್ದಾನೆ. ಅವನ ಹತ್ರ ಸುಮಾರು ಒಳ್ಳೆ ಒಳ್ಳೆ ಫರ್ನಿಚರ್ಸು ಮತ್ತು ಇಲೆಕ್ಟ್ರಾನಿಕ್ ಗೂಡ್ಸ್ ಐಟಮ್ಸ್ಗಳು, ವಿಶೇಷವಾಗಿ ಈ ಫ್ರಿಜ್ಜು, AC, ಫ್ಯಾನ್ಗಳು ಮತ್ತು ಒಳ್ಳೊಳ್ಳೆ ಫರ್ನಿಚರ್ಗಳದ ಫೋಟೋ ಹಾಕ್ಬಿಟ್ಟು ಇದರ ಮಾರ್ಕೆಟ್ನ ಮೌಲ್ಯ ಸುಮಾರು 12 ಲಕ್ಷ ಆಗುತ್ತೆ. ಆದರೆ ನನಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ನನಗೆ ಇದು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ನೀವು ನಮ್ಮ SP ಸಾಹೇಬರು ಒಳ್ಳೆ ಫ್ರೆಂಡ್ ಇರೋದ್ರಿಂದ ನಿಮಗೆ ಕೇವಲ 90,000ಕ್ಕೆ ಅಥವಾ 1,20,000ಕ್ಕೆ, ಅಂದರೆ 10% ಕಾಸ್ಟಲ್ಲಿ ಕೊಡ್ತೀನಿ ಅನ್ನುವಂಥ ರೀತಿ ಮೆಸೇಜ್ ಹಾಕಿಸಿ ಅದ್ರ ಮೇಲೆ ಜನರಿಂದ ದುಡ್ಡು ವಸೂಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ಫ್ರಾಡ್ ಮಾಡಲಿಕ್ಕೆ. ಈ ವಿಚಾರ ನನ್ನ ಗಮನಕ್ಕೆ ಬಂದ ತಕ್ಷಣ ನಮ್ಮ ಮಾಧ್ಯಮದ ಮುಖಾಂತರ ಒಂದು ನ್ಯೂಸ್ ಆರ್ಟಿಕಲ್ ಕೂಡ ಬಂತು, ಬೆಳಗಾವಿ SP ಹೆಸರಲ್ಲಿ ನಕಲಿ ಖಾತೆ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ನಾವು ಆ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿದ್ವಿ. ಒಬ್ಬ SP ಅವರಿಗೆ ಈ ರೀತಿ ಬೇರೆಯವರ ಫರ್ನಿಚರ್ ಆಗಲಿ ಅಥವಾ ನನ್ನ ಬರ್ತಡೇ ಇವತ್ತು ಅಂತ ಹೇಳ್ಕೊಳ್ಳೋಂಥ ಒಂದು ಇದು ಇರಲ್ಲ, ಟೈಮ್ ಇರಲ್ಲ ಅದಕ್ಕೆ ಅಂತ ಹೇಳಿ. ಸೊ ಸಾಕಷ್ಟು ಜನ ನಮಗೆ ಬಂದು ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡಿದ್ರು, ಸರ್ ನನಗೂ ಕೂಡ ಮೆಸೇಜ್ ಹಾಕಿದೆ, ನನಗೂ ಕೂಡ. ಸೊ ಈಗಾಗಲೇ ನಾವು ಅದನ್ನು ಯಾವಾಗ ಫೇಕ್ ಅಕೌಂಟ್ ಅಂತ ಇತ್ತು, ನಾವು ಒಂದು FIR ಕೂಡ ದಾಖಲಿಸಿದ್ವಿ. ಆ ತನಿಖೆ ನಡೀತಾ ಇತ್ತು. ಆರೋಪಿ ಮೂಲತಃ UPಯಲ್ಲಿ ಇರೋದು ಅಂತ ನಮ್ಮ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಯಿತು. ಅದರ ಮೇಲೆ ನಾವು ಒಂದು ಟೀಮನ್ನು ಉತ್ತರ ಪ್ರದೇಶಕ್ಕೆ ಕಳಿಸಿದ್ವಿ. ಅಲ್ಲಿ ಹೋಗಿ ಆ ವ್ಯಕ್ತಿಯನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಆ ವ್ಯಕ್ತಿ ಕೂಡ ಈ ಫೇಕ್ ಖಾತೆ ಮಾಡಿರೋದು ಅಲ್ಲ ಅಂತ ಗೊತ್ತಾಯಿತು. ಅವನ ಮೊಬೈಲ್ ನಂಬರನ್ನು ಬಳಸ್ಕೊಂಡು ಮತ್ತೊಬ್ಬ ವ್ಯಕ್ತಿ ಮಾಡಿರೋದು ಗೊತ್ತಾಯಿತು. ತದನಂತರ ಮುಂದಿನ ತನಿಖೆಗೆ ನಮ್ಮ ಪೊಲೀಸರು ರಾಜಸ್ಥಾನಕ್ಕೆ ಹೋಗಿ ಅಲ್ಲಿ ಒಬ್ಬ ವ್ಯಕ್ತಿಯನ್ನು ವಿಚಾರಣೆ ಮಾಡಿದಾಗ ಅದೇ ವ್ಯಕ್ತಿ ಮಾಡಿರೋದಂತ ಗೊತ್ತಾಗಿದೆ. ಈಗ ಆ ವ್ಯಕ್ತಿಯನ್ನು ನಾವು ಇವತ್ತು ಬೆಳಗ್ಗೆ ಇಲ್ಲಿಗೆ ಕರ್ಕೊಂಡು ಬಂದೀವಿ. ಆನ್ the way ಬರಬೇಕಾದ್ರೆ ಅವನು ಇನ್ನೂ ಇಬ್ಬರು ಕರ್ನಾಟಕದ IPS ಅಧಿಕಾರಿಗಳು, SP Gadag ಆಗಿರ್ತಕ್ಕಂಥ ನೇಮಗೌಡ್ ಮತ್ತು SP Mandya ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವ್ರದ್ದು ಕೂಡ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಇದೇ ರೀತಿ ಮೋಸ ಮಾಡಿರೋದು ಗೊತ್ತಾಗಿದೆ. ನಮ್ಮ ತನಿಖೆ ಇನ್ನೂ ನಡೀತಾ ಇದೆ. ಇದೇ ರೀತಿಯಾಗಿ ಅವನು ಇನ್ನೂ ಕೆಲವೊಂದು ಅಧಿಕಾರಿಗಳ ನಕಲಿ ಖಾತೆಯನ್ನು ಕ್ರಿಯೇಟ್ ಮಾಡಿ ಬೇರೆ ಬೇರೆಯವರಿಗೆ ಮೋಸ ಮಾಡಿರೋ ಸಾಧ್ಯತೆ ಇದೆ. ಮುಂದಿನ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಇದ್ರ ಜೊತೆಗೆ ತಮ್ಮಗಳ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಈ ನಾನಾಗಿರ್ಬೋದು, ಆ್ಯಕ್ಚುಲಿ ನಂದು ನಿಜವಾದ ಅಕೌಂಟಿಂದನೇ ಬಂದಿದೆ ಅಂತ ಇಟ್ಕೊಳ್ಳೋಣ ಈ ಫ್ರೆಂಡ್ ರಿಕ್ವೆಸ್ಟು ಅಥವಾ ದುಡ್ಡಿಗೆ ಡಿಮ್ಯಾಂಡು, ಯಾವುದೇ ಕಾರಣಕ್ಕೂ ಕೊಡಬೇಡಿ. ಯಾಕಂತಂದರೆ ನನಗೆ ನಿಜವಾಗ್ಲೂ ಅವಶ್ಯಕತೆ ಇದ್ದರೆ ದುಡ್ಡು ನಾನು ಪರ್ಸ್ನಲಿ ನಿಮಗೆ ಕೇಳ್ತೀನಿ ಒಂದು. ಎರಡನೇದು, ಸರ್ಕಾರ ನಮಗೆ ಚೆನ್ನಾಗಿ ಸಂಬಳ ಕೊಡುತ್ತೆ, ಹಾಗಾಗಿ ನಾನು ಸಾರ್ವಜನಿಕರ ಹತ್ರ ದುಡ್ಡು ಕೇಳುವ ಪ್ರಮೇಯ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಒಬ್ಬ SP ಆಗಿ ಒಬ್ಬ ಫ್ರೆಂಡಿಗೆ ನಾನು ಆ ರೀತಿ ಮೊಬೈಲಲ್ಲಿ ಮೆಸೇಜಲ್ಲಿ ದುಡ್ಡು ಕೇಳುವಂಥ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಮತ್ತು ಇದು ಬರೀ SP Belgaum ಅಥವಾ ಭೀಮಾಶಂಕರ್ಗೆ ಅನ್ವಯ ಆಗುವಂಥದ್ದಲ್ಲ, ಪ್ರತಿಯೊಬ್ಬರಿಗೂ ಅನ್ವಯ ಆಗುವಂಥದ್ದು. ಯಾರೇ ಒಬ್ಬ ವ್ಯಕ್ತಿ ತಾನು ಕಷ್ಟದಲ್ಲಿ ಇದ್ದಾನಂತಂದರೆ ತಾನು ಸ್ವಯಂ ಕಷ್ಟಪಟ್ಟು ಯಾರ ಹತ್ರ ದುಡ್ಡು ಕೇಳಬೇಕು ಆ ವ್ಯಕ್ತಿಗೆ ಹೋಗಿ ಸ್ವಯಂ ಸಂಪರ್ಕ ಮಾಡಿ ರಿಕ್ವೆಸ್ಟ್ ಮಾಡ್ತಾರೆ. ಯಾರೇ ಕೂಡ ಕೇವಲ ಫೇಸ್ಬುಕ್ ಮೆಸೆಂಜರಲ್ಲಿ ಅಥವಾ ವಾಟ್ಸಾಪಲ್ಲಿ ಕೇಳಿದ್ರೆ ಆ ವ್ಯಕ್ತಿ ಕೇಳೋ ವ್ಯಕ್ತಿ ನಿಜವಾದವನೂ ಅಲ್ಲ, ಮತ್ತು ನೀವು ಅಂಥವ್ರಿಗೆ ಕೊಡತಕ್ಕದ್ದು ಕೂಡ ಅಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಗೂ ಆನ್ಲೈನಲ್ಲಿ ಪರಿಚಯ ಆಗಿರ್ತಕ್ಕಂಥವ್ರು ಅಥವಾ ಆನ್ಲೈನ್ ಮುಖಾಂತರ ಬಂದಂಥ ಡಿಮ್ಯಾಂಡು ರಿಕ್ವೆಸ್ಟ್ಗಳಿಗೆ ನೀವು ಯಾವುದೇ ಕಾರಣಕ್ಕೂ ಸೊಪ್ಪು ಹಾಕಬೇಡಿ, ಮೋಸ ಹೋಗಬೇಡಿ. Thank you.